ಇನ್ನು ಪ್ರೀತಂಗೌಡ ಮತ್ತು ಜೆಡಿಎಸ್ ಮಧ್ಯೆ ತಾರಕಕ್ಕೇರಿರುವಂತಹ ಹಾಸನದ ಕದನ. ಪ್ರೀತಂಗೌಡ ಮತ್ತು ಜೆಡಿಎಸ್ ಮಧ್ಯೆ ಕದನ ತಾರಕಕ್ಕೇರಿದೆ. ಸಂಘರ್ಷದ ಸಂಪೂರ್ಣ ಮಾಹಿತಿಯನ್ನ ಬಿಜೆಪಿ ವರಿಷ್ಠರು ಕೂಡ ಪಡ್ಕೊಂಡಿದ್ದಾರೆ. ಈಗ ಬಿಜೆಪಿ ಎದುರು ನಿನ್ನೆ ಆಕ್ಷೇಪಣೆಯನ್ನ ಸಲ್ಲಿಸಿದ್ರು ಕುಮಾರಸ್ವಾಮಿ. ಮಂಡ್ಯದಲ್ಲಿ ಪ್ರೀತಂಗೌಡ ಎಂಟ್ರಿಗೆ ಉಂಟಾಗಿದ್ದಂತಹ ಸಂಘರ್ಷ ಇದು. ಆರಂಭದಲ್ಲಿ ಪ್ರೀತಂಗೌಡ ಉಸ್ತುವಾರಿಗೆ ಎಚ್ ಡಿ ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಅವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದಷ್ಟು ತಕರಾರುಗಳಿದ್ವು. ಪಾದಯಾತ್ರೆಯಿಂದ ದೂರ ಉಳಿಬೇಕು ಅನ್ನುವಂಥದ್ರ ಬಗ್ಗೆ ಬಿಜೆಪಿ ಕೂಡ ಸೂಚಿಸಿತ್ತಂತೆ. ಪ್ರೀತಮ್ ಗೌಡರು ಬರೋ ಅವಶ್ಯಕತೆ ಇಲ್ಲ ಈ ಪಾದಯಾತ್ರೆಯಲ್ಲಿ, ಯಾಕಂದ್ರೆ ಕುಮಾರಸ್ವಾಮಿ ಕೂಡ ಇರೋದ್ರಿಂದಾಗಿ ಅವರಿಗೆ ಇರುಸುಮುರುಸಾಗತ್ತೆ ಅನ್ನುವಂಥದ್ರ ಬಗ್ಗೆ ಬಿಜೆಪಿ ಕೂಡ ಸೂಚನೆಯನ್ನು ಕೊಟ್ಟಿತ್ತಂತೆ. ಆದರೆ ಈ ಸೂಚನೆಯನ್ನು ಮೀರಿ ಬಂದಿರೋದ್ರಿಂದಾಗಿ ಈಗ ಸಹಜವಾಗಿ ಈಗ ಗೊಂದಲ ಉಂಟಾಗಿದೆ. ಸ್ವತಃ ಉಸ್ತುವಾರಿ ರಾಧಾಮೋಹನ್ ದಾಸ್ ಅವರು ಸೂಚನೆಯನ್ನು ಕೊಟ್ಟಿದ್ರು, ನಾನು ಮೈಸೂರು ಭಾಗದ ಉಸ್ತುವಾರಿಯಾಗಿದ್ದೀನಿ, ದೂರ ಉಳಿಯೋದು ಸೂಕ್ತ ಅಲ್ಲ ಅಂತ ಹೇಳಿ ಪ್ರೀತಮ್ ಗೌಡ ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿದ್ರು. ಸೊ ಹಾಗಾಗಿ ನಾನು ಬಂದಿದ್ದೇನೆ ಪಾದಯಾತ್ರೆಯಲ್ಲಿ, ಈ ರೀತಿಯಾಗಿ ನಾನೇನಾದರೂ ಅಂತರ ಕಾದ್ಕೊಂಡ್ರೆ ಅದು ಸರಿ ಇರೋದಿಲ್ಲ ಅಂತ ಹೇಳಿ ಪ್ರೀತಮ್ ಗೌಡ ಕೂಡ ಹೇಳಿಕೆ ನೀಡಿದ್ರು. ರಾಧಾಮೋಹನ್ ದಾಸ್ಗೆ ಪ್ರೀತಮ್ ಗೌಡರು ಹೇಳಿದ್ರಂತೆ, ಜೆ ಡಿ ಎಸ್ ಜೊತೆ ಭಿನ್ನತೆ ಬಗೆಹರಿಸಲಿದೆ ಅಂತ ಹೇಳಿ ಕೂಡ ಭರವಸೆ ಕೂಡ ನೀಡಿದ್ರು. ಇನ್ನು ಪ್ರೀತಮ್ ಗೌಡಗೆ ರಾಧಾಮೋಹನ್ ದಾಸ್ ಇದನ್ನ ಸರಿಪಡಿಸ್ತೀವಿ ಅನ್ನುವಂಥದ್ರ ಬಗ್ಗೆ ಭರವಸೆ ಕೂಡ ಕೊಟ್ಟಿದ್ರಂತೆ. ಸೊ ನಿನ್ನೆ ಸಂಘರ್ಷವನ್ನ ಈಗ ಗಂಭೀರವಾಗಿ ಪರಿಗಣಿಸಿದ್ದಾರೆ ಪ್ರೀತಮ್ ಗೌಡ. ಪಾದಯಾತ್ರೆ ವೇಳೆ ಜೆಡಿಎಸ್ ಮತ್ತು ಪ್ರೀತಮ್ ಗೌಡ ಬೆಂಬಲಿಗರ ನಡುವೆ ಸಂಘರ್ಷ ಉಂಟಾಗಿತ್ತು. ಗೌಡರ ಗೌಡ ಅನ್ನುವಂಥ ಒಂದು ಘೋಷಣೆಗಳನ್ನ ಕೂಗ್ತಾ ಇಬ್ಬರೂ ಕೂಡ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ರು. ಸೊ ಈ ಸಂದರ್ಭದಲ್ಲಿ ಪ್ರೀತಮ್ ಗೌಡ ಫ್ಲೆಕ್ಸ್ಗೆ ಬೆಂಕಿ ಕೂಡ ಹಚ್ಚಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೈ ಕೈ ಮಿಲಾಯಿಸಿದ್ದು ಕೆಲವು ಜನ ಅಷ್ಟೇ, ಎರಡೂ ಪಕ್ಷದ ಕೆಲವು ಕಾರ್ಯಕರ್ತರು ಮಾತ್ರ ಈ ರೀತಿಯಾಗಿ ವರ್ತಿಸಿದ್ದಾರೆ ಅಂತ ಹೇಳಿ ಮಂಡ್ಯದಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ನೀಡಿದ್ದಾರೆ. ಅವರವರ ನಾಯಕರ ಬಗ್ಗೆ ಘೋಷಣೆ ಕೂಗ್ಕೊಂಡಿದ್ದಾರೆ, ಅಭಿಮಾನದಿಂದ ಘೋಷಣೆ ಕೂಗಿದ್ದಾರೆ, ಅದರಲ್ಲಿ ಹೆಚ್ಚಿನದ್ದೇನು ಇಲ್ಲ, ಆ ಥರದ ಘಟನೆ ಏನು ಕೂಡ ನಡೆದಿಲ್ಲ ಅಂತಲೂ ಕೂಡ ಅವರು ರಿಯಾಕ್ಟ್ ಮಾಡಿದ್ದಾರೆ.
ಎರಡು ಪಕ್ಷದ ಕಾರ್ಯಕರ್ತರು ಕೈ ಕೈ ಮಿಲಾಸಕ್ಕೆ ಅಂತ ಕೆಲವು ಜನ, ನಿಮ್ಮ ಸಾವಿರಾರು ಜನ ಭಾಗವಹಿಸಿರ್ಬೇಕಾದ್ರೆ ಅವರವರು ಅವರವರ ನಾಯಕನ ಬಗ್ಗೆ ಅಭಿಮಾನ ಹೆಮ್ಮೆ ಇಟ್ಕೊಂಡು ಘೋಷಣೆ ಕೂಗಿದ್ದಾರೆ. ಅದು ಬಿಟ್ಟರೆ ಅದಕ್ಕಿಂತ ಹೆಚ್ಚಿನ ಆ ಥರದ್ದೇನೂ ನಡೆದಿಲ್ಲ. ಕುಮಾರಸ್ವಾಮಿಯವರು ನಮ್ಮ ಎನ್ ಡಿ ಎ ನಾಯಕರು. ಈಗ ನೋಡಿ ಏನಾಗ್ತದೆ, ಕುಮಾರಸ್ವಾಮಿಯವರು ಎನ್ ಡಿ ಎ ನಾಯಕರು, ರಾಜ್ಯದ ನಾಯಕರು, ಕೇಂದ್ರ ಸಚಿವರು, ಅವರಿಗಿರಬೇಕಾದ ಗೌರವ ಅವರಿಗಿದ್ದೇ ಇದೆ. ಪ್ರೀತಮ್ ಅವರು ಅಪ್ಕಮಿಂಗು, ನೀವು ಹಾಸನ ಜಿಲ್ಲೆನಲ್ಲಿ ಬಿ ಜೆ ಪಿ ಲೀಡರಾಗಿ ಗುರುತಿಸ್ಕೊಂಡಿರೋರು. ಹಾಗಾಗಿ ನಾವು ಪ್ರೀತಮ್ ಅವ್ರನ್ನೂ ಪ್ರೊಟೆಕ್ಟ್ ಮಾಡಿಕೊಂಡು ಕುಮಾರಸ್ವಾಮಿಯವರಿಗೂ ರೆಸ್ಪೆಕ್ಟ್ ಕೊಟ್ಟು ನಮ್ಮ ನಮ್ಮ ಎನ್ ಡಿ ಎಯ ಏನು ಮೈತ್ರಿ ಏನಿದೆ ಅದು ಮುಂದುವರ್ಸ್ಕೊಂಡು ಹೋಗ್ತೀವಿ. ನಿಮಗೆ ವೇದಿಕೆಗೆ ಭಾಳ ಜನ ಹತ್ತಿಲ್ಲ. ಈಗ ನಾವು ಎಷ್ಟು ಜನ ಎಂ ಪಿ ಎಮ್ ಎಲ್ ಎಗಳು ಮಿನಿಸ್ಟ್ರುಗಳು ಎಲ್ಲ ಬಂದಿದ್ದಾರೆ, ಎಲ್ಲರೂ ವೇದಿಕೆ ಮೇಲೆ ಹತ್ತಿಲ್ಲ. ವೇದಿಕೆ ಅಷ್ಟು ದೊಡ್ಡದಾಗಿ ಮಾಡೇ ಇರಲಿಲ್ಲ ನಾವು. ಅಲ್ಲ, ನಿಮ್ಗೇನಂದರೆ ಅವರ ಅವ್ರವ್ರಿಗೆ ಏನನ್ನು ಇರಬೇಕು, ಅವ್ರವ್ರಿಗೆ ರೆಸ್ಪೆಕ್ಟ್ ಇದ್ದೇ ಇರುತ್ತೆ, ಅದರಲ್ಲೇನೂ ಪ್ರಶ್ನೆ ಇಲ್ಲ.